ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ವಿವಿಧ ಘಟಕಗಳಿಗೆ ನೇಮಕವಾಗಿರುವ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ಸಿಎಂ ಆರ್ಥಿಕ ಸಲಹೆಗಾರರು ಹಾಗೂ ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವರು ಮಾತನಾಡಿ, ನಂತರ ವಿವಿಧ ಘಟಕಗಳಿಗೆ ನೇಮಕವಾಗಿರುವ ಕಾರ್ಯಕರ್ತರಿಗೆ ಆದೇಶ ಪತ್ರ ನೀಡಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ ಉಳ್ಳಾಗಡ್ಡಿ, ಸಾವಿತ್ರಿ ಗೊಲ್ಲರ್, ಹನುಮಂತಗೌಡ ಪಾಟೀಲ್, ಯಂಕಣ್ಣ ಯರಾಸಿ, ರಾಮಣ್ಣ ಸಾಲಬಾವಿ, ಎಂಜಿ ಬಾವಿಮನಿ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಬಸವಗೌಡರವರು ಮತ್ತು ರೆಹಮಾನ್ ಸಾಹೇಬ್ ಕೊಟ್ಟಪ್ಪನವರಿಗೂ ಕೂಡ ಅಧಿಕಾರವನ್ನು ವಹಿಸಿಕೊಡ್ಬೇಕಾದಂತ ಹೇಳಿ ಅವ್ರು ಕೇಳ್ಕೊಳ್ತೀನಿ. ಈ ಕಾರ್ಯಕ್ರಮ
ಅರ್ಧ ಗಂಟೆ ಒಳಗಾಗಿ ಹೊರಡಬೇಕಾಗ್ತದೆ. ಬೆಳಗಾವಿ ನೇಮಕಾತಿಯನ್ನು ನಮ್ಮ ಕೆ ಪಿ ಸಿ ಸಿ ವತಿಯಿಂದ ಮಾಡಿ ಮಾಡಲಾಗಿದೆ. ಮತ್ತು ಅದೇ ಥರ ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ಅಮರೇಗೌಡ ಪಾಟೀಲರು, ನಮ್ಮ ಮಾಜಿ ಮಂತ್ರಿಗಳು.
ನಾನಿಲ್ಲಿ ನೆನೆಸ್ಬೇಕಾಗ್ತದೆ. ಅವತ್ತು ವಿ ವಿ ಡಿ ಯು ಬೆಳಗಾವದಲ್ಲಿ ಸನ್ಮಾನ್ಯ ರಾಯರೆಡ್ಡಿ ಅವರು ಮೀಟಿಂಗ್ ಇದ್ದಂಥ ಸಂದರ್ಭದಲ್ಲಿ ರಾಘಣ್ಣ ಜೋಶಿ ಅವರು ಮಿತ್ರರಾದಂಥ ನಾ.
ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿ ಇಂದಿನಿಂದ ಮತ್ತೆ ಮುಂದುವರಿಸಿದ್ದಾರೆ. ಹಾಗೆ ಕುಕ್ನೂರ್ ಬ್ಲಾಕ್ನ ಅಧ್ಯಕ್ಷರಾಗಿ, ಮಹಿಳಾ ಅಧ್ಯಕ್ಷರಾಗಿ ಫರೀದಾ ಅವರನ್ನು ಸಹ ಮುಂದುವರಿಸಿದ್ದಾರೆ. ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಪಕ್ಷದ ಎಲ್ಲ ಮಹಿಳಾ ಪದಾಧಿಕಾರಿಗಳ ಪರವಾಗಿ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿ ಸಾಹೇಬರಿಗೆ ಹಾಗೂ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೆ, ಕಾರ್ಯಕರ್ತರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.